ಬೀದರ್ ಜಿಲ್ಲೆಯಲ್ಲಿ ದಲಿತರ ಮೇಲೆ ಹಾಗೂ ಇತರೆ ಸಮುದಾಯಗಳ ಮೇಲೆ ನಡೆಯುತ್ತಿರುವ ನಿರಂತರ ದೌರ್ಜನ್ಯ ಹಾಗೂ ಜಿಲ್ಲೆಯಲ್ಲಿ ಹದಗೆಟ್ಟಿರುವ ಕಾನೂನು ಸುವ್ಯವಸ್ಥೆ ವಿರೋಧಿಸಿ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಸಚಿವ ಸಂಪುಟದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ಬೀದರ್ ನಗರದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಈಶ್ವರ್ ಕಿ ತಾನಾಶಾಹಿ ನಹಿ ಚಲೇಗಿ ಎಂದು, ಗೂಂಡಾಗರ್ದಿ ನಹಿ ಚಲೇಗಿ ಎಂದು, ಈಶ್ವರ್ ಖಂಡ್ರೆಗೆ ಹೇಳಿ ಧಿಕ್ಕಾರ ಎಂದು ಉಸ್ತುವಾರಿ ಮಂತ್ರಿ ಈಶ್ವರ್ ಖಂಡ್ರೆ ಅವರ ವಿರುದ್ಧ ಘೋಷಣೆ ಕೂಗಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ್ ಖಂಡ್ರೆ ಅವರ ಭಾವಚಿತ್ರ ದಹಿಸುವ ಮೂಲಕ ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ಹೊರಹಾಕಿದರು. ಅಂತಹ ಸುಡು ಬಿಸಿಲಿನಲ್ಲಿಯೂ ಸ್ವಲ್ಪವೂ ಕೂಡ ಮಣಿಯದೆ ನಗರದ ಅಂಬೇಡ್ಕರ್ ವೃತ್ತದಿಂದ ಬಸವೇಶ್ವರ ವೃತ್ತದ ಮಾರ್ಗವಾಗಿ ನಗರದ ಜಿಲ್ಲಾಧಿಕಾರಿ ಕಚೇರಿ ತಲುಪಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬರೆದ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳೇ ಬಂದು ಸ್ವೀಕರಿಸುವವರೆಗೂ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನಾಕಾರರು ಸಂಜೆ 4:30 ಗಂಟೆವರೆಗೂ ಕುಳಿತು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರ ಮೂಲಕ ಸಲ್ಲಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ನೇತೃತ್ವದ ಆಡಳಿತ ವ್ಯವಸ್ಥೆ ಹದಗೆಟ್ಟಿದೆ ಎಂದು ಸಾರಿ ಸಾರಿ ಹೇಳುವ ಮೂಲಕ ಪ್ರತಿಭಟನಾಕಾರರು ಪ್ರತಿಪಾದಿಸಿದರು. ಜಿಲ್ಲೆಯಲ್ಲಿ ಆಗುತ್ತಿರುವ ಘಟನೆಗಳು ಒಂದೇ ಎರಡೇ, ಬರೀ ದಲಿತರಷ್ಟೇ ಅಲ್ಲದೆ ಬೇರೆ ಬೇರೆ ಸಮುದಾಯದವರೂ ಕೂಡ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ, ಒಳಗಾಗ್ತಾ ಇದ್ದಾರೆ. ಅದಕ್ಕೆ ಕೆಲವು ತಿಂಗಳ ಹಿಂದೆಯಷ್ಟೇ ನಡೆದ ಬೀದರ್ ಎಟಿಎಂ ದರೋಡೆ ಪ್ರಕರಣ ಉದಾಹರಣೆಯಾಗಿದೆ ಎಂದು ಬಿಎಸ್ಪಿ ಪಕ್ಷದ ಮುಖಂಡರಾದ ಕಪಿಲ್ ಗೋಡ್ಬೋಲೆ ಅವರು ಮಾತನಾಡಿ ತಿಳಿಸಿದ್ದಾರೆ. ಕೊಲೆ ಸುಲಿಗೆ ರಾಜಾರೋಷವಾಗಿ ನಡೆಯುತ್ತಿವೆ. ಇನ್ನು ಬೀದರ್ ಜಿಲ್ಲೆಯಾದ್ಯಂತ ದಲಿತರ ಮೇಲೆ ಅನ್ಯಾಯ, ಹಲ್ಲೆ, ದೌರ್ಜನ್ಯಗಳಾಗುತ್ತಿವೆ. ಔರಾದ ತಾಲೂಕಿನ ಬೆಡಕುಂದ, ಮುಖ್ಯವಾಗಿ ಭಾಲ್ಕಿ ತಾಲೂಕಿನ ಮಳಚಾಪುರ, ತಳವಾಡ, ಚಳಕಾಪುರ, ವಿಳಾಸ್ಪುರದಲ್ಲಿ 3 ಬಾರಿ ದಲಿತರಿಗೆ ಹಾಗೂ ಬಾಬಾ ಸಾಹೇಬರಿಗೆ ಅವಮಾನವಾಗಿದೆ. ಇಷ್ಟೆಲ್ಲ ಆಗುತ್ತಿದ್ರೂ ಕೂಡ ಈಶ್ವರ ಖಂಡ್ರೆ ಅವರು ಅವುಗಳನ್ನು ಬಗೆಹರಿಸದೆ ಘಟನೆಗಳು ಪುನಃ ಪುನಃ ಮರುಕಳಿಸದ ಹಾಗೆ ನೋಡಿಕೊಳ್ಳುವಲ್ಲಿ ವಿಫಲರಾಗಿದ್ದಾರೆ ಎಂದು ದೂರಿದರು. ಜಿಲ್ಲಾ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಈಶ್ವರ ಖಂಡ್ರೆ ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಎಂದು ಆರೋಪ ಮಾಡಿದರು. ಈ ಸರ್ಕಾರ ದಲಿತರ ವಿರೋಧಿ ಸರ್ಕಾರ ಆಗಿದೆ, ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗ್ತಾ ಇದೆ. ಉಸ್ತುವಾರಿ ಮಂತ್ರಿ ತಮ್ಮ ಅಧಿಕಾರದ ದುರ್ಬಳಕೆ ಮಾಡಿಕೊಂಡು ಕಾರ್ಯಕರ್ತರಿಂದ, ನಮ್ಮ ಅಣ್ಣ ತಮ್ಮಂದಿರಿಂದ ಕೇಸ್ ಹಾಕಿಸುತ್ತಿದ್ದಾರೆ. ಭಾಲ್ಕಿಯಿಂದ ಬೀದರ್ವರೆಗೂ ಯಾರ್ಯಾರನ್ನ ಹಿಡಿತದಲ್ಲಿಟ್ಟುಕೊಂಡು ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ ಎಂದರು. ನಾವು ಯಾವುದಕ್ಕೂ ಹೆದರುವುದಿಲ್ಲ, ಸಮಾಜದ ಪರ ಯಾವತ್ತಿಗೂ ಧ್ವನಿ ಎತ್ತುತ್ತೇವೆ, ಸಮಾಜದ ಪರ ಹೋರಾಟ ನಿರಂತರವಾಗಿ ಮಾಡ್ತಾನೆ ಇರ್ತೇವೆ ಎಂದು ಕಪಿಲ್ ಗೋಡ್ಬೋಲೆ ಅವರು ಮಾತನಾಡಿ ತಿಳಿಸಿದರು. ಉಸ್ತುವಾರಿ ಮಂತ್ರಿ ಕಾರ್ಯಕರ್ತರಿಂದ, ಪೊಲೀಸ್ ಇಲಾಖೆಯಿಂದ ನಮ್ಮನ್ನ ಹತ್ತಿಕ್ಕುವ, ತುಳಿಯುವ ಪ್ರಯತ್ನ ಮಾಡದೆ ನೀವೇ ನೇರವಾಗಿ ಬಂದು ನಮ್ಮನ್ನು ಎದುರಿಸಿ ಎಂದು ಸವಾಲು ಹಾಕಿದರು. ಈ ಕುರಿತಾಗಿ ಶಕ್ತಿಕಾಂತ್ ಭಾವಿದೊಡ್ಡಿಯವರು ಮಾತನಾಡಿ, ಸಮಾಜದ ಹೆಸರಿನಲ್ಲಿ ಲೀಡರ್ ಅನಿಸಿಕೊಂಡು ಲೀಡರ್ ಆಗಿರದೆ ಡೀಲರ್ ಕೆಲಸ ಮಾಡ್ತಾ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳುವ ಹಾಗೆ ಸಮಾಜದ ಅಭಿವೃದ್ಧಿಗೆ ದುಡಿಯುವವನೇ ಧನ್ಯನು ಅಂತ. ಆದರೆ ಇಲ್ಲಿ ಬಾಬಾ ಸಾಹೇಬ್ ಅನುಯಾಯಿಗಳು ಅಂತ ಹೇಳಿಕೊಂಡು ಲೀಡರ್ ಅಂತ ಹೇಳಿಕೊಂಡು ಗುಲಾಮಗಿರಿ, ಚಮಚಾಗಿರಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಸಮುದಾಯದ ಜನರೂ ಕೂಡ ಇದನ್ನ ಅರ್ಥ ಮಾಡಿಕೊಳ್ಳಬೇಕು. ಲೀಡರ್ ಯಾರು, ಡೀಲರ್ ಯಾರು ಹಾಗೂ ಚಮಚ ಯಾರು ಅಂತ. ಇನ್ನಾದರೂ ಸಮುದಾಯ ಬಾಂಧವರು ಜಾಗೃತರಾಗಿ ಎಂದು ಶಕ್ತಿಕಾಂತ್ ಬಾವಿದೊಡ್ಡಿಯವರು ಮಾತನಾಡಿ ಕರೆ ನೀಡಿದರು. ಈ ಕುರಿತಾಗಿ ವಿಷ್ಣುವರ್ಧನ್ ವಾಲ್ದೊಡ್ಡಿಯವರು ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಏನಾದರೂ ಅಂದ್ರೆ ಅವರ ಗುಲಾಮರು, ಚಮಚಗಳಿಗೆ ನೋವಾಗ್ತಾ ಇದೆ. ಜಿಲ್ಲೆಯಲ್ಲಿ ಆಗುವ ಕೊಲೆ, ಸುಲಿಗೆ, ದಲಿತರ ಮೇಲಾಗುತ್ತಿರುವ ನಿರಂತರ ದೌರ್ಜನ್ಯಕ್ಕೆ, ಬಾಬಾ ಸಾಹೇಬರಿಗಾಗುತ್ತಿರುವ ಅವಮಾನಕ್ಕೆ ಈ ರೀತಿ ಜಿಲ್ಲೆಯಲ್ಲಿ ಯಾಕಾಗ್ತಾ ಇದೆ ಅಂತ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಕೇಳಿದೆ ವಿರೋಧ ಪಕ್ಷದವರಿಗ ಕೇಳಬೇಕಾ ಎಂದು ಪ್ರಶ್ನಿಸಿದರು. ಹಂಗಾಗಿ ಬೆಸ್ಟ್ ನೀವು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಎಂದು ಆಗ್ರಹಿಸಿದರು. ಇದೇ ವೇಳೆ ಬಿಎಸ್ಪಿ ಪಕ್ಷದ ರಾಜ್ಯಾಧ್ಯಕ್ಷರಾದ ಕೃಷ್ಣಮೂರ್ತಿ, ದಲಿತ ಸಂಘಟನೆಗಳ ಒಕ್ಕೂಟದ ಜಿಲ್ಲಾ ಸಮಿತಿ ಅಧ್ಯಕ್ಷರಾದ ವಿನೋದ್ ರತ್ನಾಕರ್, ರಾಹುಲ್ ಖಂದಾರೆ, ಸಚಿನ್ ಗಿರಿ ಸೇರಿದಂತೆ ಇನ್ನಿತರರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸುಭಾಷ್ ಲಾದಾ, ಗೌತಮ ಪ್ರಸಾದ್ ಹುಮ್ನಾಬಾದ್, ರಾಜ್ಕುಮಾರ್ ಶಿಂದೆ, ಆಕಾಶ್ ಶಿಂದೆ, ಮಹಾದೇವ್, ಸಂತೋಷ್ ಶಿಂದೆ, ಉತ್ತಮ್ ಖೇಡ್, ಸಂತೋಷ್ ಶಿಂದೆ, ಅಂಬರೀಶ್ ಕುದ್ರೆ, ಶ್ರೀಕಾಂತ್ ಭವಾನಿ, ರಾಜ್ಕುಮಾರ್ ಡೋಂಗ್ರೆ, ಸುನೀಲ್ ಚಂದ, ಲಕ್ಷ್ಮಣ ಕಾಂಬ್ಳೆ, ಅಂಬದಾಸ ಚಕ್ರವರ್ತಿ, ರಜನಿಕಾಂತ್ ನಾಯಕ್, ಸತೀಶ್ ದೊಡ್ಡಿ, ಶಂಕರ್ ಫುಲೆ, ಮಹೇಶ್ ಭೋಲಾ, ದಿಲೀಪ್ ಚಂದ, ಮಲ್ಲಿಕಾರ್ಜುನ್ ಕಪ್ಲಾಪುರೆ, ಸುರೇಶ್ ಜೋಜನಕರ್ ಸೇರಿದಂತೆ ಇನ್ನಿತರರು ಇದ್ದರು.
ಇವತ್ತಿನ ಈ ಒಂದು ಹೋರಾಟಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದ ಅಣ್ಣ ಕೃಷ್ಣಮೂರ್ತಿ ಅವರು ಕೂಡ ಆಗಮಿಸಿ ಸಂಪೂರ್ಣವಾದ ಬೆಂಬಲ ಸೂಚಿಸಿ, ಅವರು ಕೂಡ ಈಗ ತಾನೇ ಮಾತಾಡಿ ಇಲ್ಲೇ ಟಿಫಿನ್ ಮಾಡಿ ಹೋಗಿದ್ದಾರೆ. ಅವರು ಜಿಲ್ಲಾಧಿಕಾರಿ ಬರೋವರೆಗೂ ಕೂಡ ನಾವು ಯಾರು ಈ ಜಾಗಲಿಂದ ಹೇಳೋದಿಲ್ಲ. ಈ ಜಿಲ್ಲೆಯಲ್ಲಿ ಭಾಲ್ಕಿ ತಾಲೂಕಿನ, ವಿಶೇಷವಾಗಿ ಭಾಲ್ಕಿ ತಾಲೂಕಿನಲ್ಲಿ ಪ್ರತಿ ಒಂದು ಹಳ್ಳಿಯಲ್ಲಿ, ಮಳತಾಪುರಲ್ಲಿ ಸಂವಿಧಾನ ಜಾಗೃತಿ ಅಭಿಯಾನದಿಂದ ಶುರುವಾಗಿರುವಂಥ ಘಟನೆಯಿಂದ ಚಳಕಾಪುರ, ಅದೇ ರೀತಿಯಾಗಿ ಮುಂದುವರೆದು ರಾಚಪ್ಪ ಗೌಂಡಗಾಂವ್, ಅದೇ ರೀತಿಯಾಗಿ ಮುಂದುವರೆದು ಖುದಾಂಪುರ್, ಹಿಂಗ ಸಾಲುಗಟ್ಟಲೆ ಲಿಸ್ಟೇ ಇದೆ. ಇದು ಸರ್ಕಾರ ಮುಗಿದು ಹೋಗುವವರೆಗೂ ಕೂಡ ಇವ್ರದ್ದು ಪ್ರತಿಯೊಂದು ಘಟನೆಗಳು ಏನದ ಅಂತಂದ್ರೆ ಹಿಂಗ ಒಂದು ದೊಡ್ಡ ಲಿಸ್ಟೇ ಇದೆ. ಇಂಥ ಒಂದು ಸಂವಿಧಾನದ ಪ್ರಜಾಪ್ರಭುತ್ವದ ಆಡಳಿತದಲ್ಲಿ ಈ ಬೀದರ್ ಜಿಲ್ಲೆಯಲ್ಲಿ ಪ್ರಜಾಪ್ರಭುತ್ವ ಕಗ್ಗೊಲೆಯಾಗಿದೆ. ಇದನ್ನು ಖಂಡಿಸಿ ಇಲ್ಲಿ ಮಾತಾಡಕ್ ಬಂದಿದ್ರೆ ಈ ಜಿಲ್ಲಾ ಉಸ್ತುವಾರಿ ಲಾಯಕ್ಕಿದಾರ ಅವರು? ಲಾಯಕ್ಕಿದಾರ? ಲಾಯಕ್ಕಿದ್ರೆ ಓಪನ್ ಚಾಲೆಂಜ್, ನಮ್ಮ ಎದುರುಗಡೆ ಬಂದು ನೀವು ಆನ್ಸರ್ ಮಾಡಬೇಕು. ನಾವು ಅಂದವರಿಲ್ಲ. ಬಹುಜನ್ ಸಮಾಜ ಪಾರ್ಟಿ ಜಿಂದಾದ ಬೀದರ್ ಜಿಲ್ಲೆಯಲ್ಲಿ ನಾವು ನಿಮ್ ಪ್ರತಿಯೊಂದು ಹಿಸಾಬ್ ತಗೊಳಕ್ ನಾವು ನಿಂತಿದ್ದೀವಿ ಇಲ್ಲಿ. ಏನ್ ದಾದಾಗಿರಿ ತೋರಿಸ್ತೀರಿ ನೀವೆಲ್ಲ FIR ಮಾಡಿ ನಿಮ್ಗ? ಇಂಥ FIRಗಳಿಗೆ ವಿಶೇಷವಾಗಿ ಪೊಲೀಸ್ ಇಲಾಖೆನ ಈ ಎಲ್ಲ ಪೊಲೀಸ್ ಅಧೀಕ್ಷರು ಹಾಗೂ ಸರ್ಕಲ್ ಇವರೆಲ್ಲರೂ ಯಾರ ಪರ ಕೆಲಸ ಮಾಡ್ತಾ ಇದ್ದಾರೆ ನಮಗ್ ಚೆನ್ನಾಗಿ ಗೊತ್ತಿದೆ.
ಈ ಸಂವಿಧಾನ ಪ್ರಜಾಪ್ರಭುತ್ವದಲ್ಲಿ ನಿಮ್ಮದು ಏನ್ ನಡೀತಾ ಇದೆ ಇಲ್ಲ ಜಿಲ್ಲೆಯಲ್ಲಿ, ಇದು ರಾಜ್ಯದಲ್ಲೆಲ್ಲ ನೋಡ್ತಾ ಇದ್ದಾರೆ. ಹೀಗಾಗಿ ಈ ಬಾಲ್ಕಿ ತಾಲೂಕಿನ ವಿಶೇಷ ಗುಂಡಾಗರ್ದಿ ಸ್ಟಾರ್ಟ್ ಆಗಿದ್ದು ಅದೇ ರೀತಿಯಾಗಿ ಮುಂದುವರೆದು ಬೀದರ್ ಜಿಲ್ಲೆಯಲ್ಲಿ ನಿರಂತರವಾಗಿ ನಡೀತಾ ಇದೆ. ನಾನು ಇದೇ ಬಾಲ್ಕಿ ತಾಲೂಕಿನ ಹೊರವಟ್ಟಿ ಗ್ರಾಮದವನು. ನಾನು ಖರ್ಗೆ ಅವರು ಊರ್ದವನು. ನನಗೆ ಗೊತ್ತು ಇಲ್ಲಿ ಏನ್ ನಡೀತಾ ಇದೆ, ಬಾಲ್ಕಿಯಿಂದ ಬೀದರ್ವರೆಗೆ ಯಾರು ಏನ್ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಆಡಳಿತ ನಡೆಸ್ತಾ ಇದ್ದಾರೆ, ನನಗೆಲ್ಲ ಗೊತ್ತಿದೆ. ಹೀಗಾಗಿ ನಾನು ಯಾವುದೇ ರೀತಿಯಿಂದ ಈ ಹೋರಾಟ ಹಿಂತೆಕ್ಕೊಳ್ಳಿಕ್ಕೆ ರೆಡಿ ಇಲ್ಲ. ನಿಮಗ ನೈತಿಕತೆ ಮತ್ತೆ ನಿಮ್ಮ ಹತ್ರ ಆ ಒಂದು ಪ್ರಾಮಾಣಿಕತೆ, ಆ ದಕ್ಷತೆ ಏನಾದರೂ ಇದ್ರ ನೀವು ಓಪನ್ ಆಗಿ, ಓಪನ್ ಚಾಲೆಂಜ್ ನನ್ನ ಎದುರುಗಡೆ ಬಂದು ಫೇಸ್ ಮಾಡಬೇಕು ನೀವು. ಅದನ್ನು ಬಿಟ್ಟು ದಾದಾಗಿರಿ, ಇನ್ನು ದುಡಾಳಿತ ಮತ್ತೆ ಗುಂಡಾಗಿರಿ, ಈ ಎಲ್ಲ ಚಮಚಾಗಿರಿಗಳು ಇಟ್ಕೊಂಡು ನಮಗೇನಾದರೂ ನೀವು ಈ ಥರ ಏನಾದರೂ ನೀವು ಟಾರ್ಗೆಟ್ ಮಾಡಿದ್ರೆ ನಾವು ಕೂಡ ಕಾನೂನುಬದ್ಧವಾಗಿ ಹೋರಾಟ ಮಾಡಕ್ಕೆ ರೆಡಿ ಇದ್ದೀವಿ. ಭೀಮಾ ಕೋರೆಗಾಂವ್ ಕೂಡ ಸಿದ್ಧರಾಗಿದ್ದೀವಿ. ಅದಕ್ಕೆ ಯಾವುದೇ ರೀತಿಯಿಂದ ಈ ಭಾಲ್ಕಿ ತಾಲೂಕಿನ ಏನೇನು ಘಟನೆಗಳು ಇಲ್ಲಿವರೆಗೆ ಆಗಿದಾವೆ ಅವೆಲ್ಲವೂ ಸರಿಪಡಿಸ್ಬೇಕು. ನೀವು ಟಿಪ್ಪಣಿ ಬರೆದ ತಕ್ಷಣ ಏನಾದರೂ ಆ ನ್ಯಾಯ ಸಿಗ್ತಾ ಇದೆನಾ? ಟಿಪ್ಪಣಿ ಬರೆದು ಕಳಿಸಿದ ತಕ್ಷಣ ನ್ಯಾಯ ಸಿಗ್ತಾ ಇದೆನಾ ಬೀದರಲ್ಲಿ? ವಿಳಸ್ಪುರ್ ಘಟನೆ ಆಯಿತು, ಇದೇ ಕೌಡ್ಗಾಯಲ್ಲಿ ಘಟನೆ ಆಯಿತು, ಇನ್ನು ಮುಂದುವರೆದು ಮತ್ತೆ ಇಲ್ಲ ರಾಬರಿ ಆಯಿತು ಆದರ್ಶ ನಗರದಲ್ಲಿ. ಏನಾದರೂ ನ್ಯಾಯ ಸಿಗ್ತಾ ನಮಗೆ? ಬೀದರ್ ಜನರಿಗೆ ನ್ಯಾಯ ಸಿಗ್ತಾ ಇದೆನಾ? ನಾವು ಈ ರಾಜ್ಯ ಸರ್ಕಾರಕ್ಕೆ ಏನದಂತಂದ್ರೆ ಎಚ್ಚರಿಕೆ ಕೊಡ್ತೇವೆ. ಸಂಪುಟ ಸಚಿವರಿಂದ ಈ ಜಿಲ್ಲಾ ಉಸ್ತುವಾರಿಯನ್ನು ವಜಾ ಮಾಡುವವರೆಗೆ ನಾವು ಈ ಹೋರಾಟ ಹಿಂತೆಕ್ಕೊಳ್ಳೋದಿಲ್ಲ. ಅದಕ್ಕೆ ಬಹುಜನ ಸಮಾಜ ಪಕ್ಷ ಎಲ್ಲ ಈ ಜಿಲ್ಲೆಯಲ್ಲಿ ಎಲ್ಲ ಬಹುಜನರು, SC, ST, OBC, minorities ಈ ಎಲ್ಲ ಪರ ಧ್ವನಿ ಎತ್ತ ಅಂತ ಪಾರ್ಟಿ ಬಹುಜನ್ ಸಮಾಜ ಪಾರ್ಟಿ ಇದೆ.
Department, Superintendent of Police, all these district officials, puppets of the in-charge minister, Ishwar Khandre ji. This is the dictatorship started when they are taken the charge as a minister. We condemn this act of Ishwar Khandre ji through all the Dalit organizations. यहाँ पर जो जहाँ पर भी जितने भी बाबा साहब के पोर्ट्रेट है इंटर डिस्ट्रिक्ट में, जो भी संविधान जागृति अभियान चला, जो सरकार का कार्यक्रम था, मलचापुर में बड़ा हादसा हो गए, वहाँ पर suo motu case district administration से होना चाहिए था, लेकिन नहीं हुआ।
इसी के साथ साथ खुदमपुर में रिसेंटली जो केस हुआ, जितने भी अट्रोसिटी केसेस हो रहे वहाँ पर हमारे लोगों के ऊपर जानबूझ के काउंटर केस डाल के अट्रोसिटी केसेस को वीक करने का काम कर रहे हैं। और विद इन 2 डेज में जो एक्यूज है वो हमारे आंखों के सामने, जो बाबा साहब का अपमान कर रहा है वो हमारे आंखों के सामने सरेआम घूम रहा है। हमारे भावनाओं को, अम्बेडकरवादी SC ST OBC minorities लोगों को बाबा साहब को अपमान करके करके ठेस पहुंचाने का काम यहाँ पर बीदर एडमिनिस्ट्रेशन के ओर से चल रहा है। ये बहुत दुख की बात है। और विशेष करके कौड़गांव में स्टेट लेवल का प्रोटेस्ट चला, 22 किलोमीटर तो अलग अलग दलित संगठनों के लोगों ने पैदल आया ऐसे आपके धूप में। वो 5 एकड़ लैंड अलॉटमेंट करने का एंडोर्समेंट डिस्ट्रिक्ट कमिश्नर के ओर से मिला। विद इन 1 मंथ में हम आपको 5 एकड़ लैंड अलॉटमेंट करते बोल के एक साल के ऊपर हो गए, वो लोग हमको फिरा रहे। विशेष करके सिलवंत सिंह वो पूरी तरह से डीसी मैडम को मिसगाइड काम करने का काम कर रहे। वो कैसे बोले तो वो पहले औराद में तहसील ऑफिस में तहसीलदार थे, आज एडिशनल डिस्ट्रिक्ट डिप्यूटी कमिश्नर है। तो लोकेलिटी उनको पता है, तो लोकेलिटी जो भी है डिस्ट्रिक्ट कमिश्नर उनको सही तरह से कन्विंस नहीं कर रहे। हमने जाके 10 टाइम 20 टाइम उनको जाके मिलने के बाद भी वो हमारा काम करने के लिए बिल्कुल डिनाइड कर रहे हैं। They are denying the rights of all the people of Dalits, SC, ST, OBC and minorities. Totally this district administration and police officials became the puppet of in-charge minister Ishwar Khandre ji. This is the same. Jai Bhim, Jai Bharat, Jai Samvidhan.
गुंडागर्दी ईश्वर तेरी तानाशाही, कुंदा तेरे का दिल जिंदा है। ಯಾವಾಗಿಂದ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವರು ಆಗಿದ್ದಾರೆ, ಅಂದಿನಿಂದ ದಲಿತರ ಮೇಲೆ, SC STಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಇವ್ರ ಸ್ಟ್ರಾಟಜಿ ಹೆಂಗಿದೆ ಅಂದ್ರೆ, ದಲಿತರ ಮೇಲೆ ಅನ್ಯಾಯ ಆದಾಗ ಅಟ್ರಾಸಿಟಿ ಕೇಸ್ ಮಾಡಿಸ್ತಾರೆ, ತದನಂತರ ಅಟ್ರಾಸಿಟಿ ಕೇಸ್ ವೀಕ್ ಆಗ್ಲಂತೇಳಿ ಕೌಂಟರ್ ಕೇಸ್ ಮಾಡ್ತಾರೆ. ಕೌಂಟರ್ ಕೇಸ್ ಆದ್ಮೇಲೆ SP DC ಅವ್ರಿಗೆ ಕಳಿಸಿ ಶಾಂತಿವಾದ ಸಭೆ ನಡೆಸಿ ಅಂತ ಇವರೇ ಹೇಳ್ತಾರೆ. ಶಾಂತಿ ಸಭೆ ನಡೆಸಬೇಕಾದ್ರೆ ನೀವು ಯಾಕೆ ಕೌಂಟರ್ ಕೇಸ್ ಮಾಡ್ತೀರಿ, ಯಾಕೆ ಅಟ್ರಾಸಿಟಿ ಮಾಡ್ತೀರಿ? ಒಂದು ವೇಳೆ ನೀವು ಅಟ್ರಾಸಿಟಿ ಮಾಡಿದ್ರ ಆರೋಪಿಗಳಿಗೆ ಹಿಡಿತಾ ಇದ್ದೀರೇನು? ಇಲ್ಲ.
ಅಟ್ರಾಸಿಟಿ ಮಾಡ್ತಾರ, ಕೌಂಟರ್ ಕೇಸ್ ಹಾಕ್ತಾರ, ಮತ್ ಶಾಂತಿ ಸಭೆ ನಡೆಸ್ತಾರ. ನೀವೆಲ್ಲ ತಿಳ್ಕೊಬೇಕಾಗಿದೆ. ಇವತ್ತು ಈ ಜಿಲ್ಲೆಯಲ್ಲಿ ತುಂಬಾ ಜನರು ಚಮಚಾಗಿರಿ ಮಾಡ್ತಾ ಇದ್ದಾರೆ. ಈ ಚಮಚಾಗಿರಿ ನೀವು ಬಿಡೋದಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಮ್ಗೆ ಯಾರಿಗೂ ತೊಂದರೆ ಇಲ್ಲ. ನಿಮ್ಮ ಹಣ ತಮ್ಮ ನಿಮ್ಮ ಮಕ್ಕಳಿಗೆ ಅದು ಮುಳ್ಳಾಗುತ್ತದೆ. ಈ ವೇದಿಕೆ ಮುಖಾಂತರ ನಾನು ಹೇಳ್ತೇನೆ, ತಾವೆಲ್ಲರೂ ಇಲ್ಲಿ ನೆರೆದಂತ ಎಲ್ಲ ಅಣ್ಣ ತಮ್ಮರು ತಿಳ್ಕೊಬೇಕು, ಲೀಡರ್ ಯಾರವ, ಡೀಲರ್ ಯಾರವ. ನಾವು ಲೀಡರುಗ ಡೀಲರ್ಗ ನಾವು ತಿಳ್ಕೊಂಡಿಲ್ಲ ಅಂತಂದ್ರೆ ನಮ್ಮ ರಾಜಕೀಯ ಶಕ್ತಿಯನ್ನು ಕುಗ್ಗಿ ಹಾಕಿ ನಮ್ಮ ಅಕ್ಕ ತಂಗಿಯರ ಮೇಲೆ ಮುಂದಿನ ದಿನಗಳಲ್ಲಿ ಅತ್ಯಾಚಾರ ಮಾಡೋ ಪರಿಸ್ಥಿತಿ ಬರ್ತದ. ನೀವು ನೆನಪಿಟ್ಕೋಬೇಕು. ಯಾರ್ಯಾರು ಚಮಚಾಗಿರಿ ಮಾಡ್ತಾ ಇದ್ದೀರಿ, ನೀವು ಚಮಚಾಗಿರಿ ಬಿಟ್ಟು ತಮ್ಮ ಸಮಾಜಕ್ಕಾಗಿ ದುಡಿಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರ, ತಮ್ಮ ಸಮಾಜಕ್ಕಾಗಿ ದುಡಿದವನೇ ಧನ್ಯನು ಅಂತ. ಸಮಾಜಕ್ಕಾಗಿ ನೀವು ದುಡಿಲಿಲ್ಲ ಅಂದ್ರ ನಿಮ್ಮ ತಾಯಿ ಗರ್ಭದಲ್ಲೇ ಸತ್ತು ಹೋಗ್ಬೇಕಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ. ಅದಕ್ಕೆ ನೀವು ತಿಳ್ಕೋಬೇಕು. ಎಲ್ಲಿವರೆಗೆ ಈ ಚಮಚಾಗಿರಿ ಗುಲಾಮ್ಗಿರಿ ಬಿಡೋದಿಲ್ಲವೋ, ಮತ್ತ ಇಲ್ಲಿ ಬಂದಂತ ಎಲ್ಲಾ ಬಂಧುಗಳು ನೀವು ಹಳ್ಳಿ ಹಳ್ಳಿ ಬರ್ತಾರ, ನಾಳೆ ದಿನ ನಿಮ್ಮ ಹಳ್ಳಿಗೆ ಬರ್ತಾರ. ಆ ದಲ್ಲಾಳರಿಗೆ, ಆ ಗುಲಾಮ್ಗಿರಿಗೆ, ಆ ಲೀಡರ್ಗಳಿಗೆ ನೀವು ಗುರುತಿಸ್ಬೇಕು, ನೀವು ಅಕ್ಕ ತಂಗಿಯರ್ ನೀವು ಗುರುತಿಸ್ಬೇಕಂತ ಹೇಳ್ತಾ ಈ ದಲಿತ ಸಂಘಟನೆಗಳ ಒಕ್ಕೂಟ ವತಿಯಿಂದ ನನಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲ ಧನ್ಯವಾದ ಹೇಳ್ತಾ.
ನಾವೆಲ್ಲ ಇಲ್ಲಿ ಸೇರಿದಿರಿ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ಇವತ್ತು ಎಳೆ ಎಳೆಯಾಗಿ ಬಿಚ್ಚಿಡುವಂತ ಒಂದು ನಿಟ್ಟಿನಲ್ಲಿ ದಲಿತ ಪರ ಸಂಘಟನೆಗಳ ಒಕ್ಕೂಟ ವತಿಯಿಂದ ಈ ಒಂದು ಆಯೋಜನೆ ಮಾಡಿರ್ತಕ್ಕಂಥ ಪ್ರತಿಯೊಂದು ಸಂಘಟನೆ ಜಿಲ್ಲಾಧ್ಯಕ್ಷರಿಗೂ ಕೂಡ ನನ್ನ ಪರವಾಗಿ ಧನ್ಯವಾದ ಸಲ್ಲಿಸ್ತೇನೆ. ಮಾನ್ಯರೇ, ಇದು ಎಂಥ ನಾಲಾಯಕ ಒಂದು ಆಡಳಿತದಲ್ಲಿ ನಾವು ಉಳಿತಾ ಇದೀವಿ ಅಂತಂದ್ರೆ ತಾವೆಲ್ಲ ಗಮನಿಸಬೇಕು. ಪತ್ರಕರ್ತ ರವಿ ಭೂಸಂಡೆ ಅವರು ದಲಿತ ಇದಾನಂತ ಹೇಳಿಬಿಟ್ಟು ಅವನ ಮೇಲೆ ಹಲ್ಲೆ ಆದ್ರೂ ಕೂಡ 4 ಜನರು ಹಲ್ಲೆ ಮಾಡಿದ್ದಾರೆ. ಕೇವಲ ಒಬ್ಬರನ್ನೇ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು ಖಂಡಿಸಿ ಭೀಮ್ ಆರ್ಮಿ ವತಿಯಿಂದ ಏಪ್ರಿಲ್ 21ನೇ ತಾರೀಕಿಗೆ ಒಂದು ಪ್ರತಿಭಟನೆ ಹಮ್ಮಿಕೊಳ್ತಾರ. ಆ ಪ್ರತಿಭಟನೆಯಲ್ಲಿ BSP ಜಿಲ್ಲಾಧ್ಯಕ್ಷರು ಕೂಡ ಬೆಂಬಲಕ್ಕೆ ಬಂದಿರ್ತಾರ. ಅವ್ರು ಮಾತಾಡ್ತಾ ಆಡ್ತಾ ಇಡೀ ಜಿಲ್ಲಾದೆಲ್ಲ ಆಗಿರ್ತಕ್ಕಂಥ ಅನ್ಯಾಯ ಖಂಡಿಸಿ ಒಂದೆರಡು ಮಾತು ನಾಲಿಗೆ ಹರಿಗೆ ಬಿಟ್ಟಿರ್ತಕ್ಕಂಥ ಒಂದೇ ಒಂದು ಸಣ್ಣ ತಪ್ಪು ಹಿಡ್ಕೊಂಡು ಅವ್ರ ಮೇಲೆ ಕೇಸ್ ಮಾಡ್ತಾರ. ನಾಚಿಕೆ ಆಗ್ಬೇಕಿದು ಅವರಿಗೆ. ಯಾಕಂದ್ರ ನೀವು ಬಹಳ ಸೂಕ್ಷ್ಮವಾಗಿ ವಿಚಾರ ಮಾಡ್ರಿ. ಇದೇ ಮೇ 2ನೇ ತಾರೀಕಿಗೆ ಒಂದು ಸಣ್ಣ ಒಂದು ಇದು ಅವ್ರ ಬಗ್ಗೆ ನಾವೆಲ್ಲ ಚರ್ಚೆ ಮಾಡ್ಬೇಕಂತ ಎಲ್ಲ ಅಣ್ಣ ತಮ್ಮಂದಿರು ಸೇರ್ಕೊಂಡು ನಾವೊಂದು ಪತ್ರಿಕಾಗೋಷ್ಠಿ ಮಾಡ್ತೀವಿ ನಮ್ಮ ಪ್ರವಾಸಿ ಮಂದಿರದಲ್ಲಿ. ಅವತ್ತು ನಾನು ಹೇಳಿರ್ತಕ್ಕಂಥ ಮಾತು ಇವತ್ತು ಹೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಒಂದು ರಿಕ್ವೆಸ್ಟು, ಎಲ್ಲರೂ ಎರಡೂ ಕಿವಿಲಿಂದ ಕೇಳಿಸ್ಕೋರಿ. ಯಾಕಂದ್ರೆ ಇವತ್ತು ನಿಮಗೆ ಯಾವ ರೀತಿ ದಿಕ್ ತಪ್ಪಿಸ್ತಾರ ಅಂತ ಹೇಳ್ತೀನಿ. 2ನೇ ತಾರೀಕಿಗೆ ನಾನು ಅಲ್ಲಿ ಮಾತಾಡ್ತಾ ಮಾತಾಡ್ತಾ ಏನ್ ಹೇಳ್ದಂದ್ರ, ಸಮಾಜ ಮೇಲೆ ಅನ್ಯಾಯ ಆದಾಗ ನೀವು ರಾಜಕೀಯ ಯಾವುದೇ ಪಕ್ಷದಾಗ ಮಾಡ್ರಿ, ನೀವು ಬಿಜೆಪಿ ಹೋಗ್ರಿ, JDS ಹೋಗ್ರಿ, ಕಾಂಗ್ರೆಸ್ ಹೋಗ್ರಿ, ಜನತಾದಳ ಹೋಗ್ರಿ, MIM ಹೋಗ್ರಿ, ಆದ್ರೆ ಸಮಾಜ ಮೇಲೆ ಅನ್ಯಾಯ ಆದಾಗ ಎಲ್ಲರೂ ಒಂದ್ ತೇಲ್ ಬಂದು ಸಮಾಜ ನ್ಯಾಯ ಕೊಡಂತ ಕೆಲಸ ಮಾಡ್ರಂತ ಹೇಳಿದ. ಆದ್ರೆ ದುರದೃಷ್ಟವತಿ ಕೇಳ್ರ, ಹೇಳ್ತೀನಿ ಕೇಳಿಸ್ಕೊರಿ ದಯವಿಟ್ಟು. ಹಲೋ, ದಯವಿಟ್ಟು ಕೇಳಿಸ್ಕೊರಿ, ಡಿಸ್ಟರ್ಬ್ ಮಾಡ್ಕೋಬೇಡ್ರಿ. ಆತ್ಮೀಯರೇ, ಆಗಿರ್ತಕ್ಕಂಥ ಪ್ರತಿ ಅವತ್ತಿನ ದಿವಸ ಪತ್ರಿಕಾಗೋಷ್ಠಿಯಲ್ಲಿ ಏನ್ ಹೇಳಿದಂದ್ರ, ನೀವು ಸಮಾಜ ಪರವಾಗಿ ಮಾತಾಡಿಲ್ಲ ಅಂದ್ರ ನೀವು ಇನ್ನೂ ಅದೇ ಪಕ್ಷದಾಗ ಉಳ್ಕೊಂಡು ಇವತ್ತು ಸರ್ಕಾರ ಕಾಂಗ್ರೆಸ್ ಅದ, ಕಾಂಗ್ರೆಸ್ಗೆ ಪ್ರಶ್ನೆ ಮಾಡ್ಬೇಕು, ನಾವು ಆಡಳಿತದಾಗ ಇದ್ದವ್ರಿಗೆ ಪ್ರಶ್ನೆ ಮಾಡ್ಬೇಕಾಯ್ತದ. ಆ ಒಂದ್ ನಿಟ್ನಾಗ ನಮ್ಮ ಸಮಾಜದವರಲ್ಲಿ ಬೂಟ್ ನೆಕ್ಕ ಕೆಲಸ ಮಾಡಬೇಡ್ರ ಅಂತೇಳಿ ಒಂದು ಹೇಳಿಕೆ ನೀಡಿದ್ ನಾನು. ನಾನು ಯಾರಿಗೂ ವೈಯಕ್ತಿಕ ಹೆಸರು ಕೊಟ್ಟಿಲ್ಲ, ಆದ್ರೆ ನಿಮ್ಗೊಂದು ಇನ್ನೂ ಒಂದು ಹೇಳ್ತೀನಿ. ನಿನ್ನೊಂದು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಂತ ಹೇಳ್ಕೊಲತ್ತೀರಿ, ಯಾರೋ ಮೂರ್ ಜನ ಹುಡುಗರು ಕುಂತಿದ್ರು ಪಾಪ, ಅವ್ರಿಗೆ ಗೊತ್ತಿಲ್ಲ ಏನೇನ್ ಹಾಕೋತ ಬಂದದ ಈ ಜಿಲ್ಲೆದಾಗ ಅಂತೇಳಿ. 2018ರ ಒಳಗ ಒಂದು ಚುನಾವಣೆ ಆಯ್ತದ ಬೀದರ್ ಜಿಲ್ಲೆದಾಗ. ಅವತ್ತಿನ ದಿವಸ ಕಾಂಗ್ರೆಸ್ ವಿರೋಧ ಮಾಡಬೇಕು, ಯಾಕಂತಂದ್ರ ಇವತ್ತು ಕಾಂಗ್ರೆಸ್ ಸ್ಥಳೀಯ ಶಾಸಕರು ಸಚಿವರಾಗಿರ್ತಕ್ಕಂಥವ್ರು ನಮ್ಮ ಮೇಲೆ ಎಷ್ಟು ದಬ್ಬಾಳಿಕೆ ಮಾಡಿದಾರೆ ಅಂತೇಳಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ ನಾನು ಅವತ್ತಿನ ದಿವಸ. ಅವತ್ತು ಅನಿವಾರ್ಯ ಇತ್ತು, ನಾನು ಸೂರ್ಯಕಾಂತ್ ನಾಗಮಾರಪಳ್ಳಿ ಅವ್ರ ಪರವಾಗಿ ಕೆಲಸ ಮಾಡಿದ್ದ. ಆದ್ರೆ ಯಾವತ್ತೂ ಕೊರಳಾಗ ಬಿಜೆಪಿ ಶಾಲ್ ಹಾಕೊಂಡಿದ್ದಿಲ್ಲ. ಅವ್ರ ಪಟ್ಟಿ ಕಟ್ಲತ್ತಾರ ನಾನು ಬಿಜೆಪಿ ಬೂಟ್ ನೆಕ್ಕಿದ್ದೀನಿ ಅಂತೇಳಿ. ಅವ್ರಿಗೆ ಅಷ್ಟ್ ತಾಕತ್ತು ದಮ್ ಇದ್ರೆ ಓಪನ್ ಬಹಿರಂಗ ಚರ್ಚೆಗೆ ಬರ್ಲಿ, ಇಡೀ ಕಾಂಗ್ರೆಸ್ ಪಕ್ಷದವ್ರು ಬರ್ಲಿ, ನಾನು ಉತ್ತರ ಕೊಡಕ್ ತಯಾರಿದ್ದೀನಿ. ಎಲ್ಲಕ್ಕಿಂತ ಮೊದಲು ಅನಂತ್ ಕುಮಾರ್ ಹೆಗಡೆ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತೇಳಿ ಮಾತಾಡಿದಾಗ ಅವನಿಗೆ ಉಗಿದಿ ಹೋರಾಟ ಮಾಡಿ ಅವನ ಪ್ರತಿಕೃತಿಯನ್ನು ದಹನ ಮಾಡಿರೋದು ಇದೇ ವಿಷ್ಣುವರ್ಧನ್ ವಾಲ್ದೊಡ್ಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ನನ್ನ ಸಮಾಜ ಮುಖ್ಯ ಅಂತ ಹೇಳಿ ಇವತ್ತೇನು ಇವ್ರು ಸೋಕಾಲ್ಡ್ ಕಾರ್ಯಕರ್ತರು ಏನ್ ನಾನು ಕಟ್ಟಿದ್ದೀನಿ ಅಂತ ಹೇಳಿ ಕಾಂಗ್ರೆಸ್ ಹೇಳ್ತಾರಲ್ಲ, ಇವ್ರಿಗೆ ನಾನು ಓಪನ್ ಡಿಬೇಟಿಗೆ ಓಪನ್ ಚಾಲೆಂಜ್ ಕೊಡ್ತೀನಿ. ನಾನು ಯಾರಿಗೂ ವೈಯಕ್ತಿಕವಾಗಿ ಹೆಸರು ಕರೆದಿಲ್ಲ. ಅವರು ಪ್ರೂವ್ ಮಾಡಿದ್ರು ನಿನ್ನ ನನ್ನ ವಿರುದ್ಧ ವಿಷ್ಣುವರ್ಧನ್ ವಾಲ್ದೊಡ್ಡಿ ಮೂರ್ ಮೂರ್ ಪಕ್ಷದ ಹೋಗಿ ಬೂಟ್ ನೆಕ್ಕ್ಯಾರಂತ. ಆದ್ರೆ ನನಗ್ ಖುನ ನಾ ಏನ್ ಮಾಡೀನಂತ. ಬಟ್ ನೀವು ತೋರ್ಸ್ಕೊಂಡ್ರಿ ನಿಜವಾದ ಬೂಟ್ ನೆಕ್ಕೋರ್ ಯಾರು, ನೀವು ಮೂವರು ಅದ್ರ ಒಳಗೆ ಇದ್ದೀರಂತ ಹೇಳೋದು ಮಾತು ನಿಮ್ಗೆ ಹತ್ತದ. ಯಾಕಂದ್ರೆ ಇಡೀ ಕಾಂಗ್ರೆಸ್ ಒಳಗ, ಯಾಕಂತಂದ್ರೆ ನೀವು ನೆನಪಿರ್ಬೇಕು, 2 ತಿಂಗಳ ಹಿಂದೆ ಮಾನ್ಯ ನಮ್ಮ ಸಚಿವರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರು ಮುಂದಿನ ಮುಖ್ಯಮಂತ್ರಿ ಪ್ರಿಯಾಂಕ್ ಖರ್ಗೆ ಅವ್ರ ಮನೆಗೆ ಮುತ್ತಿಗೆ ಹಾಕ್ತೆ ಅಂತ ಹೇಳಿದ್ರು ಬಿಜೆಪಿ ಅವರು. ಅವತ್ತು ಇವರು ಏನ್ ಇವತ್ತು ನನಗೆ ಬೂಟ್ ನೆಕ್ಕೇನಂತ ಹೇಳ್ತಾರಲ್ಲ, ಇವ್ರು ಯಾರು ಮಾತಾಡಿಲ್ಲ. ಇವ್ರಿಗೆ ಸಮಾಜ ಬೇಕಾಗಿಲ್ಲ, ಇಲ್ಲಿ ಬೇಕಾಗ್ಯದವ್ರಿಗೆ ಮುಸುರಿ ತಿನ್ಬೇಕು, ಬೂಟ್ ನೆಕ್ಕಬೇಕು. ಅದು ನಾ ಮಾಡ್ಲತ್ತಿಲ್ಲ, ನೀವೇ ಮಾಡ್ಲತ್ತೀರಿ. ಯಾಕಂದ್ರೆ ದಯವಿಟ್ಟು ದಯವಿಟ್ಟು ಎಲ್ಲರೂ ಕೇಳಿಸ್ಕೊರಕ್ಕಾರೆ, ಇದು ಸಣ್ಣ ಸಣ್ಣ ವಿಷಯ ಅದ, ಯಾವನಿಗೆ ಕಳ್ಸ್ರಿ, ಸಣ್ಣ ಸಣ್ಣ ವಿಷಯ ಅದ, ತಿಳ್ಕೊಂಡಿಲ್ಲ ಅಂದ್ರೆ ನಮ್ಮ ಮುಂದಿನ ದಿನಗಳು ಉಳಿಗಾಲ ಇಲ್ಲ. ಕಪಿಲ್ ಅವ್ರ ಮೇಲೆ FIR ಆಗಿಂದ ಖಂಡಿಸ್ಲತ್ತಿದೇವೆ ಇವತ್ತು. ಯಾಕ ಹೇಳ್ತೀನಿ, ದಯವಿಟ್ಟು ಮೀಡಿಯಾ ಅಣ್ಣ ತಮ್ಮದೇರಿಗೆ ನನ್ನ ರಿಕ್ವೆಸ್ಟು, ಯಾವ್ದು ಒಂದು ಸಿಂಗಲ್ ಪಾಯಿಂಟ್ ಕಟ್ ಮಾಡಬೇಡ್ರಿ. ಇವತ್ತು ಏನ್ ತಲೆ ಕೆಡಿಸ್ಕೊಂಬಲ್ದೆ ಬೀದಿ ಮೇಲೆ ನಿಂತು ಹೋರಾಟ ಮಾಡ್ತೇವೆ ಅಂದ್ರ ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕಿದ ಎಲ್ಲಕ್ಕಿಂತ ದೊಡ್ಡ ತಪ್ಪಾಗ್ಯದ ಇವತ್ತ. ನಾವು ಆಕ್ಚುಲಿ ಸಂವಿಧಾನ ವಿರೋಧಿ ಬಿಜೆಪಿ ಅಂತ ಹೇಳಿ ಅನ್ಕೋತ ಬಂದಿದ್ದೆವು, ಆದ್ರೆ ನಮ್ ಕಣ್ಣು ತೆರೆಸ್ಲತ್ತದ ಇವತ್ತ. ಕಾಂಗ್ರೆಸ್ ಬಾಬಾ ಸಾಹೇಬ್ರಿಗೆ ಅವತ್ತು ಅನ್ಯಾಯ ಮಾಡ್ಯದ, ಇವತ್ತು ಅನ್ಯಾಯ ಮಾಡ್ತದ, ಮುಂದೆ ಅನ್ಯಾಯ ಮಾಡ್ತದ. ಯಾಕಂದ್ರೆ ಇವರಿಗೆ ನಾವು ಎಚ್ಚರಿಕೆ ನೀಡಬೇಕಾಯ್ತದ ಬಂಧುಗಳೇ. ಇವತ್ತು ನೋಡ್ರಿ, ಪ್ರಿಯಾಂಕ್ ಖರ್ಗೆ ಅವರಿಗೆ ಮನೆ ಮುತ್ತಿಗೆ ಹಾಕ್ತಂದಾಗ ಅವತ್ತು ಇವ್ರು ಯಾರು ಸೋಕಲ್ಡ್ ಕಾರ್ಯಕರ್ತರು, ಚಮಚಗಳು, ಬೂಟ್ನೆಕ್ಕೋರು ಯಾರು ಮಾತಾಡಿಲ್ಲ. ಇದೇ ವಿಷ್ಣುವರ್ಧನ್ ವಾಲ್ದೊಡ್ಡಿ ನನ್ನ ಸಂಘಟನೆ ಬ್ಯಾನರ್ ಮೇಲೆ ಪ್ರಿಯಾಂಕ್ ಖರ್ಗೆ ಅವ್ರ ಮನೆ ಏನಾದರೂ ಮುತ್ತಿಗೆ ಹಾಕ್ತಾರ, ನಮ್ಮ ಹತ್ರ 4 ಶಾಸಕರಿದ್ದೀರಿ, ನಾನು ಅವತ್ತು ಯಾವ ಶಾಸಕರ ಹೆಸರು ತಗೊಂಡಿಲ್ಲ, 4 ಶಾಸಕರಿಗೆ ಮಸಿ ಬೆಳಿತೀನಿ ಅಂತ ಅವತ್ತು ಹೇಳಿದ್ದೆ. ಯಾಕಂದ್ರೆ ನನ್ನ ಮೊದಲು ನನ್ನ ಸಮಾಜ ಮುಖ್ಯ. ಇವತ್ತು ಸಮಾಜದಾಗ ನೀವು ಒಳ್ಳೆಯವ್ರಂತ ತೋರ್ಸ್ಕೋಬೇಕಲ್ಲತ್ತೀರಿ. ನೀವು ಯಾವತ್ತಿದ್ದೀರಿ ಬಿ ಬ್ರೋಕರ್ ಕೆಲಸ ಮಾಡ್ಕೊತ ಬಂದಿರಿ, ನೀವು ಬ್ರೋಕರ್ ಆಗಿ ಉಳಿತೀರಿ. ಮತ್ತು ಮಾನ್ಯ ಭಾಲ್ಕಿ ಶಾಸಕರು ಅವ್ರ ಹೆಸರು ತಗೊಂಬಂದ್ ಬೇಡ, ಹೆಸರು ತಗೊಂಡ್ರೆ ಕೇಸ್ ಮಾಡ್ತಾರಂತ, ಅವ್ರ ಹೆಸರು ತಗೊಂಬಲ್ಲ. ಉಸ್ತುವಾರಿ ಸಚಿವರೇ ನಿಮ್ಗೆ ಅಂಜಲತ್ತಿದೆವು, ನಿಮಗೆ ಅಷ್ಟು ತಕ್ಲೀಫ್ ಆಗ್ಲತ್ತದ, ನಿಮ್ಗೆ ದಲಿತ ವಿರೋಧಿ ಪಟ್ಟಿ ಕಟ್ಲತ್ತೇವೆ ಅಂತ ಹೇಳ್ತಾರ ನಿಮ್ಮ ಚೇಲಗಳು. ಎಲ್ಲಕ್ಕಿಂತ ಭಾರಿ ಕೆಲಸ ಮಾಡ್ರಿ, ನೀವು ಆ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಬೇಡ್ರಿ, ನಿಮ್ಮ ತಂಟೆಗೆ ಬರಲ್ಲ ನಾವು. ಈ ಉಸ್ತುವಾರಿ ಯಾರಾಯ್ತಾರ ಅವ್ರಿಗೆ ನಾವು ಮಾತಾಡ್ತೇವೆ, ಇಲ್ಲಿ ಉಸ್ತುವಾರಿಗೆ ಬಿಡ್ಬೇಕಂತ ಅವ್ರಿಗೆ ಮಾತಾಡ್ಬೇಕು. ಏನ್ ವಿರೋಧ ಪಕ್ಷದವಾಗ ಬಿಜೆಪಿದವ್ರು ಸರಿ ಜಗಳಾಡರೆ ಹೇಳ್ರಿ ನೀವು. ಇವತ್ತು ಕೇಂದ್ರ ಸರ್ಕಾರದ ದಬ್ಬಾಳಿಕೆ ಆಗ್ಲತ್ತದ ಅಂತೇಳಿ ರಾಜ್ಯ ಸರ್ಕಾರ ಬರ್ಲಪ್ಪ ಕಾಂಗ್ರೆಸ್ ಅಂತೇಳಿ ಎಲ್ಲಾ ಜಿಲ್ಲೆಗಳದಾಗ ಪ್ರತಿಯೊಂದು ಹಳ್ಳಿಗಳದಾಗ ಅವೇರ್ನೆಸ್ ಮಾಡಿ ಅವರಿಗೆ ಅಧಿಕಾರ ಕೊಟ್ಟಿದ್ದು ಎಲ್ಲಕ್ಕಿಂತ ದೊಡ್ಡ ತಪ್ಪಾಗ್ಯದ. ಇದಕ್ಕೆ ಉತ್ತರ ಮುಂದಿನ 2028ನೇ ಚುನಾವಣೆ, 29ನೇ ಚುನಾವಣೆ, MP MLA ಇದಕ್ಕೆ ಉತ್ತರ ಕೊಡೇ ಕೊಡ್ತೇವೆ, ನಿಮಗೆ ಇದಕ್ಕೆ ತಕ್ಕ ಪಾಠ ಕಲಿಸ್ತೇವೆ ಅಂತೇಳಿ ಎಲ್ಲರ ಮುಖಾಂತರ, ಮಾಧ್ಯಮ ಮುಖಾಂತರ ತಮಗೊಂದು ಎಚ್ಚರಿಕೆ ನೀಡ್ತಾ ಇದ್ದೀನಿ. ಮತ್ತು ಇಷ್ಟೊತ್ತು ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ನಾನು ಕ್ರಾಂತಿಕಾರಿ ಜೈ ಭೀಮ್ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್.
ಏನ್ ದೇವರಲ್ಲ, ಅಥವಾ ಇವರು ಆಕಾಶದಿಂದ ಏನು ಉದುರಿಲ್ಲ, ಆತನು ಒಬ್ಬ ಮನುಷ್ಯ. ಮತ್ತೆ ಆತನನ್ನ MLA ಮಾಡಿರೋದು, ಮಿನಿಸ್ಟರ್ ಮಾಡಿರೋದು ನಾವು ಈ ಬೀದರ್ ಜಿಲ್ಲೆನಲ್ಲಿರ್ತಕ್ಕಂಥ SC STಗಳು 90% ಓಟ್ ಹಾಕಿದ್ದಾರೆ ಕಾಂಗ್ರೆಸ್ಗೆ. ಈಶ್ವರ್ ಖಂಡ್ರೆ ಅರ್ಥ ಆಗ್ಬೇಕು. ಈಶ್ವರ್ ಖಂಡ್ರೆ ಗೆಲ್ಲೋದಿಕ್ಕೆ ಈಶ್ವರ್ ಖಂಡ್ರೆ ಜಾತಿ ಇದೆಯಲ್ಲ ಲಿಂಗಾಯತ್ ಸಮುದಾಯ 100% ವೋಟ್ ಮಾಡಿಲ್ಲ. ಈಶ್ವರ್ ಖಂಡ್ರೆ ಗೆಲ್ಲೋದಿಕ್ಕೆ ವೋಟ್ ಮಾಡಿರೋದು SC STಗಳು. ಇದು ಆತನಿಗೆ ಅರ್ಥ ಆಗ್ಬೇಕು. ನೀನ್ ಜಿಲ್ಲಾ ಮಂತ್ರಿ ಆಗಿರೋದು SC STಗಳ ಓಟಿಂದ ಅಂತಕ್ಕಂಥದ್ನ ಜಿಲ್ಲಾ ಮಂತ್ರಿ ಈಶ್ವರ್ ಖಂಡ್ರೆ ನೀನ್ ಅರ್ಥ ಮಾಡ್ಕೊಬೇಕು. ಸಂವಿಧಾನ ಹಿಡ್ಕೊಂಡು ರಾಹುಲ್ ಗಾಂಧಿ ತಿರುಗ್ತಾರೆ, ನೀನಿಲ್ಲಿ SC STಗಳ ಮೇಲೆ ದೌರ್ಜನ್ಯ ಮಾಡಿಸ್ತೀಯ. ಯಾರು ದೌರ್ಜನ್ಯ ಮಾಡ್ತಾರೆ ಅವ್ರ ಪರವಾಗಿ ಕೌಂಟ್ರ್ ಏನು ದೌರ್ಜನ್ಯ ಮಾಡಿಸ್ಕೊಂಡವ್ರ ಮೇಲೆ ಕೌಂಟ್ರ್ ಕೇಸ್ ಹಾಕ್ಸ್ತೀಯ. ಏನ್ ನಿನ್ ಏಕವಚನದಲ್ಲಿ ಮಾತಾಡ್ಬಿಟ್ರೆ ಯಾವ ಕಿರೀಟ ಕಳೆದೋಯ್ತು? ಪ್ರಧಾನಮಂತ್ರಿನ ಏಕವಚನದಲ್ಲಿ ಟೀಕೆ ಮಾಡ್ತಾರೆ, ಇವತ್ತು ಮುಖ್ಯಮಂತ್ರಿನ ಏಕವಚನದಲ್ಲಿ ಟೀಕೆ ಮಾಡ್ತಾರೆ. ದೊಡ್ಡ ಅಪರಾಧನ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ.
ಒಬ್ಬ ವ್ಯಕ್ತಿ ಯಾರೇ ಆಗಿರ್ಲಿ, ನಿನಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸಿದ್ರೆ ನಿನ್ನ ಮೇಲೆ ಯಾಕೆ ಟೀಕೆ ಮಾಡ್ತಾ ಇದ್ದೆ? ನೀನು ಕಾನೂನಾತ್ಮಕವಾಗಿ ನಡ್ಕೊಂಡಿದ್ರೆ ಇಷ್ಟು ಕೇಸ್ಗಳಾಗಿದೆ, ಹೆಚ್ಚು ಕಡಿಮೆ ಒಂದು 8 ಹಳ್ಳಿಗಳಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಅವಮಾನ ಆಗಿದೆ, SC STಗಳ ಮೇಲೆ ದೌರ್ಜನ್ಯ ನಡೆದಿದೆ, ಅಪರಾಧಿಗಳನ್ನ ಅರೆಸ್ಟ್ ಮಾಡಿಸಿದ್ಯಾ ನೀನು? ಇಲ್ವಲ್ಲ. ನೀನು ಯಾವ ಸೀಮೆ ಮಂತ್ರಿ? ನೀನು ದೌರ್ಜನ್ಯ ಮಾಡೋರ್ನ ಓಡಾಡಕ್ ಬಿಟ್ಟು ಪ್ರತಿಭಟನೆ ಮಾಡಿದವ್ರ ಮೇಲೆ ಕೇಸ್ ಹಾಕ್ಸ್ತೀಯ ಅಂತಂದ್ರೆ ನೀನೊಬ್ಬ ಮಂತ್ರಿ ಆಗಿರ್ಲಿಕ್ಕೆ ನಾಲಾಯಕ್ ಅಂತ ನಾನು ಹೇಳ್ತೀನಿ BSP ರಾಜ್ಯಾಧ್ಯಕ್ಷನಾಗಿ. ನೀನು ಮಾಡಬೇಕಾಗಿರ್ತಕ್ಕಂಥ ಕಾನೂನಾತ್ಮಕವಾದಂಥ ನಿನ್ನ ಸಾಂವಿಧಾನಿಕ ಜವಾಬ್ದಾರಿಯನ್ನ ನಿಭಾಯಿಸಕ್ಕಾಗಲ್ಲ ಅಂತಂದ್ರೆ ನೀನ್ ಯಾಕೆ ಮಂತ್ರಿ ಆಗ್ಬೇಕು? ಏನ್ SC STಗಳ ಮೇಲೆ ಕೇಸ್ ಹಾಕ್ಸಕ್ಕೆ, ನಿನಗೆ ಓಟ್ ಕೊಟ್ಟು ಗೆಲ್ಲಿಸಿದವ್ರ ಮೇಲೆ ಕೇಸ್ ಹಾಕ್ಸಕ್ಕೆ ನೀನು ಮಂತ್ರಿ ಆಗ್ಬೇಕಾ? ಸಿದ್ದರಾಮಯ್ಯ ದಲಿತರಾಮಯ್ಯ ಅಂತೆ. ದಲಿತರಾಮಯ್ಯ ಸಿದ್ದರಾಮಯ್ಯನಿಗೆ ಈ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ, ನಿನ್ನ ಕ್ಯಾಬಿನೆಟ್ ಅಲ್ಲಿ ಇರ್ತಕ್ಕಂಥ ಈಶ್ವರ್ ಖಂಡ್ರೆ ಬೀದರ್ ಉಸ್ತುವಾರಿ ಮಂತ್ರಿ, ನಿಮ್ಮನ್ನ ಗೆಲ್ಸಿ ಅಧಿಕಾರಕ್ಕೆ ತಂದಂತ ದಲಿತರನ್ನ ದಮನ ಮಾಡಕ್ ಹೊರಟಿದ್ದಾನೆ. ಮೊದಲು ಈತನಿಗೆ ಬ್ರೇಕ್ ಹಾಕು ಅಂತ ಹೇಳ್ತೀನಿ ನಾನು ಸಿದ್ದರಾಮಯ್ಯನ್ಗೆ. ಸೊ ಹಾಗಾಗಿ ಈ ದೇಶದಲ್ಲಿ ನಮಗೆ ವಾಕ್ ಸ್ವಾತಂತ್ರ್ಯ ಇದೆ, ಏಕವಚನದಲ್ಲಿ ಮಾತಾಡ್ಬೇಕಾಗುತ್ತೆ. ನಾವೇನ್ ಬುದ್ರಲ್ಲ ಎಲ್ಲ. ನಮ್ಮ ಮೇಲೆ ನಡೀತಕ್ಕಂಥ ಅನ್ಯಾಯ ದೌರ್ಜನ್ಯ ಎಲ್ಲ ತಡ್ಕೊಂಡು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋಕೆ ನಾವೇನ್ ಬುದ್ರಾಗ್ ಹುಟ್ಟಿಲ್ಲ. ನಾವು ಮನುಷ್ಯರೇ, ನಮಗೂ ಸಿಟ್ಟು ಬರುತ್ತೆ. ಆದ್ರೆ ವಾಸ್ತವವಾಗಿ ನಿನ್ನ ನೈತಿಕ ಜವಾಬ್ದಾರಿಯನ್ನ ನೀನು ನಿಭಾಯಿಸು. ಮಾನ್ಯ ಪೊಲೀಸ್ ಇಲಾಖೆ, ಇಲ್ಲೊಬ್ಬ SP ಅವರು ಶೆಡ್ಯೂಲ್ ಕಾಸ್ಟ್ ಸಮಾಜಕ್ಕೆ ಸೇರಿದಂಥವ್ರು, ಇಷ್ಟೆಲ್ಲ ಅನ್ಯಾಯ ನಡೀತಾ ಇದೆ, SC STಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ, ಕಾಕಿ ಬಟ್ಟೆ ಹಾಕೊಂಡು ನೀವು ಮಂತ್ರಿ ಮನೆ ಕಾವಲ್ ಕಾಯ್ತೀರಿ ಅಂದ್ರೆ ಏನ್ರಿ ಅರ್ಥ? ಏನ್ರಿ ಅರ್ಥ? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ರಿಸರ್ವೇಶನ್ ಅಲ್ಲಿ ಎಕ್ಸಾಮ್ ಬರೆದು IPS officer ಆಗಿದ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ರಿಸರ್ವೇಶನ್ಗಳಿಂದ ನೀವು DC, SP, ತಹಸೀಲ್ದಾರ್ಗಳಾಗಿದ್ರಿ, ಇನ್ಸ್ಪೆಕ್ಟರ್ಗಳಾಗಿದ್ರಿ. ನಿಮ್ಮನ್ನ DC, SPಗಳು ಮಾಡಿರ್ತಕ್ಕಂಥದ್ದು ಸಂವಿಧಾನದ ಪ್ರಕಾರ ಆಡಳಿತ ಮಾಡಿ ಅಂತ. ಏನು ನಮ್ಮ ಜಿಲ್ಲಾಧ್ಯಕ್ಷರ ಮೇಲೆ ಕೇಸ್ ಆಗಿದೆ, ಮತ್ತೆ ಎಲ್ಲ ದಲಿತ ಮುಖಂಡರ ಮೇಲೆ ಕೇಸ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಚೀಫ್ ಸೆಕ್ರೆಟರಿಯನ್ನ ಭೇಟಿ ಮಾಡ್ತೀವಿ, ಮತ್ತೆ ರಾಜ್ಯದ DG IGಯನ್ನ ಭೇಟಿ ಮಾಡ್ತೀವಿ, ಮತ್ತೆ ಇಲ್ಲಿನ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಯಾವ ರೀತಿ ಏಕಮುಖವಾಗಿ SC STಗಳ ಮೇಲೇನೆ ಕೇಸ್ ಹಾಕ್ತಾ ಇರ್ತಕ್ಕಂಥ, SC STಗಳ ಮೇಲೆ ದೌರ್ಜನ್ಯ ಮಾಡಿದಂಥವ್ರನ್ನ ಬಂಧಿಸ್ತಾ ಇರ್ತಕ್ಕಂಥದ್ದನ್ನ DG IG ಹತ್ರ ನಾವು ಮಾತಾಡ್ತೀವಿ. ಹಾಗಾಗಿ ಇನ್ನು ಮುಂದೆ ಯಾರು ಕೂಡ SC STಗಳ ಮೇಲೆ ಯಾವುದೇ ದೌರ್ಜನ್ಯ ನಡೆದ್ರೆ ಯಾರು ಸಹಿಸ್ಕೊಳ್ತಕ್ಕಂಥ ಅಗತ್ಯ ಇಲ್ಲ. ಬಹುಜನ್ ಸಮಾಜ್ ಪಾರ್ಟಿ ಖಂಡಿತವಾಗ್ಲೂ ಈ ಎಲ್ಲ ಹೋರಾಟಗಳನ್ನ ಬೆಂಬಲಿಸುತ್ತೆ. ನಾವು ಯಾವುದೇ ಅನ್ಯಾಯ ಮತ್ತು ಅತ್ಯಾಚಾರ ದೌರ್ಜನ್ಯಗಳನ್ನ ಸಹಿಸ್ಕೊಳ್ಳೋ ಅಂಥವ್ರಲ್ಲ. ನಮಗ್ ಶಕ್ತಿ ಇದೆ. ಇವತ್ತು BSP 94ರಲ್ಲೇ ಬೀದರ್ನಲ್ಲಿ ಗೆದ್ದಿತ್ತು, ಜನ ಇನ್ನೂ ಮರ್ತಿಲ್ಲ.
वादियों की ये अपना काम है और हम ये जरूर करके रहेंगे।
ಸೊ ಅದೇ ತರ ಏನ್ ಆಗ್ಬೇಕಿತ್ತು, ಸಮಾನತೆ ಆಗ್ಬೇಕಿತ್ತು, ಸಮಾನತೆ ಚಳವಳಿ ನಡಿಬೇಕಿತ್ತು. ಇಂದಿಗೂ ಕೂಡ ಸಮಾನತೆ ಚಳವಳಿ ನಡೀತಾ ಇಲ್ಲ. ನಮ್ಮ ಬೀದರ್ದಲ್ಲಿ ಸುಮಾರು 4 ವರ್ಷಗಳಿಂದ ಏನೇನು ಇನ್ಸಿಡೆಂಟ್ಗಳು ಆಗಿದಾವೋ ಆ ಇನ್ಸಿಡೆಂಟ್ಗಳು ಒಂದೊಂದಾಗಿ ಎಳೆ ಎಳೆಯಾಗಿ ಒಂದ್ ವೇಳೆ ನಾನು ಬಿಡಿಸಿಟ್ಟ ಅಂತಂದ್ರು ನಾಳೆ ಮುಂಜಾನೆ ತನಕ ಮಾತಾಡ್ಬೋದು. ಒಂದೊಂದು ಇನ್ಸಿಡೆಂಟ್ ನಾ ಇನ್ಸಿಡೆಂಟು ಎಳೆ ಎಳೆಯಾಗಿ ಬಿಚ್ಚಂದ್ರ ನಾಳೆ ಮುಂಜಾನೆ ತನಕ ಮಾತಾಡ್ಬೋದು. ಅದನ್ನ ಶಾರ್ಟ್ ಹೇಳ್ದ ಅಂತಂದ್ರೆ ಬಿ ಅರ್ಧ ಗಂಟೆ ತಗೋತದ. ನೀವು ವರಿ ಮಾಡ್ಕೊಬೇಡಿ, ನಾನು ಹೇಳ್ತೀನಿ. ನಾನು ಸಾಧ್ಯ ಆಗಿಲ್ಲ. ಯಾಕಾಗಿಲ್ಲ ಅಂದ್ರ ಅದೇನ ಹೇಳಿರ್ತದಲ್ಲ, ಮನುವಾದಿಯಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಇಲ್ಲಿನ ಸಚಿವ ಈಶ್ವರ್ ಖಂಡ್ರೆ ಇರೋದ ಕಾರಣ ಮತ್ತು ಅವ್ರಿಗೆ ಸಪೋರ್ಟ್ ಎಲ್ಲ ಮಾಡ್ತಿರ್ತಕ್ಕಂಥ ಅವ್ರದ್ದೇನು ಗೆಳೆಯರ ಬಳಗದಲ್ಲೂ ಎಲ್ಲ ಚಮಚಗಳಿಗೆ ಯೂಸ್ ಮಾಡ್ಕೊಂಡು ಏನ್ ಮಾಡ್ತಾರ. ಹಂಗಾಗಿ ಇಲ್ಲಿ ನಿರಂತರವಾಗಿ ದಲಿತರ ಮೇಲೆ ದಬ್ಬಾಳಿಕೆಗಳು, ದೌರ್ಜನ್ಯಗಳು ನಿರಂತರವಾಗಿ ನಡೀತಾ ಇವೆ. ಬೀದರು ಬರೀ ದಲಿತರ ಮೇಲೆ ದೌರ್ಜನ್ಯ ದಬ್ಬಾಳಿ ಆಗ್ಲತ್ತಂದ್ರೆ ಅದು ನಮ್ ತಪ್ಪದ. ಯಾಕಂದ್ರ ಇಲ್ಲೇ ಬಾಜು ATM ಅದಲ್ಲ, ಆ ATMದಾಗ 4 ತಿಂಗಳ ಪೈಲ ಗೋಲಿಬಾರ್ ಮಾಡಿ ನಮ್ಮ.